ನನ್ನ ಹೆಸರು ಬಸವರಾಜ್ ಜಿ ಅಂತೇಳಿ, Heritage Foods Limited North Karnataka region Marali ಲೊಕೇಶನಲ್ಲಿ ನಾನು ರೂಟ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾವು ರೈತರಿಂದ HPC ಮುಖಾಂತರ ಹಾಲನ್ನು ತಗೋತಿದ್ದೀವಿ, ಸಂಗ್ರಹಣೆ ಮಾಡ್ತಾಯಿದ್ದೀವಿ ಈಗ ಪ್ರಸ್ತುತವಾಗಿ. HPC ಅಂದರೆ ಏನಪ್ಪ ಅಂತಂದರೆ ಹೆರಿಟೇಜ್ ಪ್ರೊಕ್ಯೂರ್ಮೆಂಟ್ ಸೆಂಟರ್ ಅಂತ, ಅಂದರೆ ಹೆರಿಟೇಜ್ ಹಾಲು ಸಂಗ್ರಹಣಾ ಕೇಂದ್ರ ಅಂತೇಳಿ. ರೈತರಿಂದ ನೇರವಾಗಿ ಹೆರಿಟೇಜ್ ಹಾಲು ಸಂಗ್ರಹಣಾ ಕೇಂದ್ರದಿಂದ ಹಾಲನ್ನು ತಗೊಳ್ತಾ ಇದ್ದೀವಿ. ನಾವು ಮೊದಲು ಹೆರಿಟೇಜ್ ಸಂಗ್ರಹಣಾ ಕೇಂದ್ರದಲ್ಲಿ ರೈತರು ಬಂದ ರೈತರಿಗೆ ನಾವು ಪ್ರಥಮದಾಗಿ ಅವರ ಹಾಲನ್ನು ಪರೀಕ್ಷೆ ಮಾಡ್ತೀವಿ. ಅಂದರೆ ನಾವು ಹಾಲು ತಗೊಳ್ಳೋದಕ್ಕಿಂತ ಮುಂಚೆನೇ ಅಲ್ಲಿ ಪರೀಕ್ಷೆಯನ್ನು ಮಾಡ್ತೀವಿ. ಪರೀಕ್ಷೆ ಹೇಗೆ ಮಾಡ್ತೀವಿ ಅಂದರೆ ಸ್ಮೆಲ್ ಟೆಸ್ಟ್. ಸ್ಮೆಲ್ ಅಂದರೆ ವಾಸನೆ ಬೇರೆ ಥರ ಇತ್ತಂದರೆ ಅಲ್ಲೇ ಅವ್ರ ಹಾಲನ್ನು ತಗೊಳ್ಳೋದಿಲ್ಲ, ಮರು ಹಿಂದಕ್ಕೆ ಕಳಿಸ್ತೀವಿ. ಆಮೇಲೆ ಅದಾದ ನಂತರ ನಾವು 30 ml ಹಾಲನ್ನ ತೊಗೊಂಡು ಒಂದು ಬೀಕರಲ್ಲಿ 30 ml ಹಾಲನ್ನ ತೊಗೊಂಡು ಅನಲೈಸರ್ಗೆ ಕೊಟ್ಟು ಫ್ಯಾಟು SNF ನೋಡ್ತೀವಿ. ಫ್ಯಾಟು SNF ನಮ್ಮ ಕಂಪನಿಯ ಗುಣಮಟ್ಟಕ್ಕೆ ಹೊಂದಿಕೆ ಇದ್ದರೆ ಮಾತ್ರ ನಾವು ಹಾಲನ್ನು ಸ್ವೀಕರಣೆ ಮಾಡ್ತೀವಿ, ಇಲ್ಲವಾದರೆ ಇಲ್ಲ. ಆಮೇಲೆ ಫ್ಯಾಟು ಮತ್ತು SNF ಎರಡು ಕರೆಕ್ಟಾಗಿದ್ದರೆ ಆಟೋಮೆಟಿಕ್ ರೈತರಿಗೆ ಪಾರದರ್ಶಕವಾಗಿ ಡಿಸ್ಪ್ಲೇಯಲ್ಲಿ ಅದು ಅದಕ್ಕೆ ಗುಣಮಟ್ಟಕ್ಕೆ ತಕ್ಕಂತೆ ರೇಟು ಹಾಲಿನ ದರವನ್ನು ತೋರಿಸುತ್ತೆ. ಮತ್ತು ಒಟ್ಟು ಹಾಲಿಗೆ ಅವರ ರೈತರ ಒಟ್ಟು ಹಾಲಿಗೆ ಎಷ್ಟು ಮೊತ್ತ ಬಂದಿದೆ ಅಂತ ಕೂಡ ಒಂದು ಡಿಸ್ಪ್ಲೇಯಲ್ಲಿ ತೋರಿಸುತ್ತೆ. ಅದಾದ ನಂತರ ರೈತರಿಗೆ ಪ್ರತಿಯೊಬ್ಬ ರೈತರಿಗೂ ಕೂಡ ನಾವು ಒಂದು ನಂಬರನ್ನು ನೀಡಿರುತ್ತೇವೆ. ಅಂದರೆ ಸದಸ್ಯತ್ವದ ಸಂಖ್ಯೆ ಅಂತೇಳಿ ಒಂದು ಮೆಂಬರ್ ಕೋಡ್ ಅಂತೇಳಿ ಕೊಟ್ಟಿರುತ್ತೇವೆ. ಯಾವ ರೈತ ಬಂದು ಅವರ ನೇಮು ಮತ್ತು ಮೆಂಬರ್ ಕೋಡ್ ಬರುತ್ತೆ, ಆ ರೈತರಿಗೆ ಅವರ ಅಕೌಂಟ್ ನಂಬರ್ಗೆ ಡೈರೆಕ್ಟಾಗಿ ಅವರ ಮೆಂಬರ್ ಕೋಡ್ಗೆ ಅವ್ರು ಎಷ್ಟು ಹಾಲು ಹಾಕ್ತಾರೆ ಅಷ್ಟಕ್ಕೆ ನಾವು ಒಂದು ಚೀಟಿಯನ್ನು ಅವರಿಗೆ ಇಮಿಡಿಯೇಟಾಗಿ ಅಲ್ಲೇ ಅದೇ HPCಯಲ್ಲಿ ಕೊಡ್ತೇವೆ. ಅದಾದ ನಂತರ 10 ದಿನಕ್ಕೊಂದು ಸಾರಿ ಅವರಿಗೆ ಅವರು ಟೋಟಲ್ 10 ದಿನದಲ್ಲಿ ಎಷ್ಟು ಹಾಲು ಹಾಕಿರ್ತಾರೆ, ಅವರ ಗುಣಮಟ್ಟ ಹೇಗಿರುತ್ತೆ, ಅದಕ್ಕೆ ತಕ್ಕಂತೆ ಒಟ್ಟು ಮೊತ್ತ ಅವರಿಗೆ ಹೋಗುತ್ತೆ. ಪ್ರತಿ 10 ದಿನಕ್ಕೆ ಒಂದು ಸಾರಿ ಅವರ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ. ಈ ನಮ್ಮ ಹೆರಿಟೇಜ್ ಹಾಲು ಸಂಗ್ರಹಣಾ ಕೇಂದ್ರದಲ್ಲಿ ಮಧ್ಯವರ್ತಿಗಳು ಯಾವುದೇ ಮೋಸ ಮಾಡುವಂಥದ್ದು ಇರುವುದಿಲ್ಲ, ಎಲ್ಲಾನು ಪಾರದರ್ಶಕತೆಯಿಂದಲೇ ಕೂಡಿರುತ್ತದೆ. ಇಲ್ಲಿ ಅವರು ತಮ್ಮ ಹಾಲಿನ ಗುಣಮಟ್ಟ ಎಷ್ಟಿರುತ್ತದೆ, ಹಾಲಿನ ಎಷ್ಟು ಹಾಕ್ತಾರೋ ನಮಗೆ ಅದಕ್ಕೆ ಸರಿಯಾದಂತಹ ಮೊತ್ತವನ್ನು ನಾವು 10 ದಿನಕ್ಕೊಮ್ಮೆ ಅವರಿಗೆ ನೀಡುತ್ತೇವೆ. ಹೆರಿಟೇಜ್ ಡೈರಿಯಿಂದ ರೈತರಿಗೆ ಅಪಘಾತ ವಿಮೆ ಅಂತ ನಾವು ಕೊಡ್ತಾ ಇದ್ದೀವಿ. ಈ ಅಪಘಾತ ವಿಮೆಯಲ್ಲಿ ಏನಿರುತ್ತೆ ಅಂದರೆ, ರೈತ ಏನಾದರೂ ಹೊಲದಲ್ಲಿ ಹೋದಾಗ ಹಾವು ಕಡಿತಕ್ಕೊಳಗಾದರೆ, ನೀರಲ್ಲಿ ಮುಳುಗಿದರೆ, ಮರ ಹತ್ತಕ್ಕೋಗಿ ಕೆಳಗಡೆ ಬಿದ್ದರೆ, ರೋಡಲ್ಲಿ ಆಕ್ಸಿಡೆಂಟ್ ಏನಾದರೆ, ಕೇವಲ ಇದು ಅಪಘಾತಕ್ಕೆ ಮಾತ್ರ, ಸಿಡಿಲು ಬಡಿದ್ರೆ ಈ ಥರದಕ್ಕೆ ಮಾತ್ರ, ಅಪಘಾತಕ್ಕೆ ಮಾತ್ರ ಇದು ಸಂಬಂಧಪಟ್ಟಿರುತ್ತೆ, ಅದಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಇದರಲ್ಲಿ ರೈತನಿಗೆ ಇದರಿಂದ ಏನಾದರೂ ರೈತನ ಸಾವು ಸಂಭವಿಸಿದರೆ 2 ಲಕ್ಷದವರೆಗೆ ಅಮೌಂಟನ್ನು ನಾವು ಕೊಡ್ತೀವಿ. ಅದರ ಜೊತೆಗೆ ಆ ರೈತನ ದೇಹವನ್ನು ಆಸ್ಪತ್ರೆಯಿಂದ ಮನೆಗೆ ತಗೊಂಡು ಬರಲು ನಾವು ಆ್ಯಂಬುಲೆನ್ಸ್ ಬಾಡಿಗೆ ಅಂತೇಳಿ 2,500 ಕೊಡ್ತೇವೆ. ಮತ್ತು ರೈತನ ಇಬ್ಬರು ಮಕ್ಕಳಿಗೆ 5-5 ಸಾವಿರ ರೂಪಾಯಿ ನಾವು ವಿದ್ಯಾರ್ಥಿ ವೇತನ ಅಂತೇಳಿ ನಮ್ಮ ಕಡೆಯಿಂದ ಒಂದೇ ಸಾರಿ ವಿದ್ಯಾರ್ಥಿ ವೇತನ ಅಂತೇಳಿ ನಾವು ಕೊಡ್ತಾ ಇದ್ದೀವಿ. ಇದರ ಸಂಪೂರ್ಣ ಒಟ್ಟು ಎಷ್ಟು ಇರುತ್ತೆ ಪ್ಯಾಕೇಜಿಂದ 2,12,500 ರೂಪಾಯಿ ಒಟ್ಟಾಗಿರುತ್ತೆ. ಇದೇನು ಆಗದೇನೆ ಇದರಲ್ಲಿ ರೈತ ಏನಾದರೂ ಶಾಶ್ವತವಾಗಿ ಅಂಗವೈಫಲ್ಯಕ್ಕೆ ಉಂಟ ಏನಾರ ಇನ್ ಕೇಸ್ ಆಯಿತು ಅಂತಂದರೆ ಅವರಿಗೆ ಆ ಜೀವನ ಆಧಾರಕ್ಕಾಗಿ ನಾವು 2 ಲಕ್ಷವನ್ನು ನೀಡುತ್ತೇವೆ. ಮತ್ತು ಇದೇನು ಆಗದೆ ರೈತ ಕೇವಲ ಆಸ್ಪತ್ರೆಗೆ ಸೇರಿದರೆ ಅಲ್ಲಿ ತಗುಲುವ ವೆಚ್ಚಕ್ಕೆ ನಾವು 50,000ದವರೆಗೆ ಕೂಡ ಅವರು ಎಲ್ಲ ನಮಗೆ ಬಿಲ್ಲುಗಳನ್ನು ನೀಡಿದರೆ 50,000ದವರೆಗೆ ನಾವು ಅವರಿಗೆ ದುಡ್ಡನ್ನು ಕೊಡ್ತಾಯಿವಿ. ಬಿಲ್ಲನ್ನು ನಾವು ಕ್ಲೈಮ್ ಮಾಡಿ ನಮ್ಮ ಹೆರಿಟೇಜ್ ಡೈರಿಯಿಂದ ಕೊಡ್ತಿದ್ದೇವೆ. ಹೆರಿಟೇಜ್ ಡೈರಿಯಿಂದ ನಾವು ಲೋನ್ ಫೆಸಿಲಿಟಿಯನ್ನು ಕೂಡ ಕೊಡ್ತಾ ಇದ್ದೀವಿ, ಸಾಲ ಸೌಲಭ್ಯವನ್ನು ಕೂಡ ಕೊಡ್ತಾ ಇದ್ದೀವಿ. ಇಲ್ಲಿ ಸಾಲದ ಸೌಲಭ್ಯ ಹೆಂಗಿರುತ್ತಂದರೆ, ಪ್ರತಿದಿನ ಒಬ್ಬ ರೈತ ನಮಗೆ 10 ಲೀಟರ್ ಆಕಳ ಹಾಲು ಆಯಿತು ಅಂದರೆ 10 ಲೀಟರ್, ಎಮ್ಮೆ ಹಾಲು ಆಯಿತು ಅಂದರೆ 5 ಲೀಟರ್ ನಿರಂತರವಾಗಿ 60 ದಿನಗಳ ಕಾಲ ನಮಗೆ ಯಾವ ರೈತ ಪೂರೈಸ್ತಾರೋ ಹಾಲನ್ನು ಅಂಥ ರೈತರಿಗೆ ಈ ಸಾಲಕ್ಕೆ ಅವರು ಅರ್ಹ ವ್ಯಕ್ತಿಗಳಾಗಿರುತ್ತಾರೆ. ಈ ಸಾಲದ ನಿಮಗೆ ಸಾಲ ಯಾವ ರೀತಿ ಕೊಡ್ತೀವಿ ನಾವು ಅಂತಂದರೆ, ನಿಮ್ಮ ಪೇಮೆಂಟ್ ಮೇಲೆ ನಿಮ್ಗೆ 10 ದಿನಕ್ಕೆ ಎಷ್ಟು ಮೊತ್ತ ಬರುತ್ತೋ ಅದರ ಮೇಲೆ ಆಧಾರವಾಗಿರುತ್ತೆ. ನಾವು ಡೈರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡು ಅದನ್ನು ನಾವು ಎಲಿಜಿಬಿಲಿಟಿ ಅಂತೇಳಿ ನಮ್ಮ ಆ್ಯಪಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಅಲ್ಲಿಂದ ನಮ್ಗೆ ಎಷ್ಟು ನಿಮಗೆ ಎಲಿಜಿಬಲ್ ಅಂತ ಬರುತ್ತೆ ಅಮೌಂಟು, ಅಷ್ಟನ್ನು ನಿಮಗೆ ಲೋನ್ ರೂಪದಲ್ಲಿ ನಾವು ಸಾಲ ರೂಪದಲ್ಲಿ ಕೊಡ್ತೇವೆ. ಇದನ್ನು ನಾವು ನೀವು ಎಲ್ಲಿಗೂ ಹೋಗೋದು ಬೇಕಾಗಿರಲ್ಲ, ಇದರಲ್ಲಿ ಯಾರೂ ಬರೋದು ಬೇಕಾಗಿರಲ್ಲ. ನಾವೇ ಡೈರೆಕ್ಟ್ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಲ್ಲೇ ಬಂದು ಇದನ್ನು ಲೋನ್ ಮಾಡಿ ಕೊಡ್ತೇವೆ. ನೀವು ತಗೊಂಡಿರುವ ಸಾಲಕ್ಕೆ ನಾವು ಹೇಗೆ ನಮ್ಮ ಹತ್ರ ಕಟ್ ಮಾಡ್ತೀವಿ, ಅಮೌಂಟ್ನ ಪಡಿತೀವಿ ಅಂತಂದರೆ, ನೀವು ಎಷ್ಟು ಲೋನ್ ತೊಗೊಂಡಿದ್ದೀರಿ ಮತ್ತು ಇದರಲ್ಲಿ ನಿಮಗೆ 3 ಥರ ಇರುತ್ತೆ, 6 ತಿಂಗಳು, 9 ತಿಂಗಳು, 12 ತಿಂಗಳು. ಅಂದರೆ ಸಾಲದ ಅವಧಿ 3 ಥರ ಇರುತ್ತೆ, 6 ತಿಂಗಳು, 9 ತಿಂಗಳು, 12 ತಿಂಗಳು. ನಿಮ್ಮ ಸಾಲ ಮರುಪಾವತಿ ನಾವು ಹೇಗೆ ಮಾಡ್ತೀವಿ ಅಂದರೆ, ನೀವು 10 ದಿನ ನಮಗೇನು ಹಾಲು ಹಾಕಿರ್ತೀರ, ನಿಮ್ಮ ಈ ಹಾಲಿನ ಪೇಮೆಂಟಲ್ಲಿ ಇಷ್ಟು ಮೊತ್ತ ಅಂತೇಳಿ ನಾವು ನಿಮ್ಮ ಸಾಲದ ಮೊತ್ತ ಮತ್ತು ಅವಧಿಗೆ ಅನುಸಾರವಾಗಿ ಎಷ್ಟು ಮೊತ್ತ ಬರುತ್ತೆ ಅಷ್ಟು ಮೊತ್ತ ಅಂತೇಳಿ ನಾವು ಅದನ್ನು ನಿಮ್ಮ ಹಾಲಿನ ಪೇಮೆಂಟಲ್ಲಿ ನಾವು ಕಡಿತಗೊಳಿಸುತ್ತೇವೆ. ಕಡಿತಗೊಳಿಸಿದ ನಂತರ ಉಳಿದ ಮೊತ್ತ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತದೆ. ಹೆರಿಟೇಜ್ ಡೈರಿಯಿಂದ ರೈತರಿಗೆ ಇನ್ನೊಂದು ಸೌಲಭ್ಯ ಏನು ಅಂದರೆ, ನಾವು ಪಶುಗಳಿಗೆ ವಿಮೆಯನ್ನು ಮಾಡ್ತಾ ಇದ್ದೀವಿ. 30,000ದಿಂದ 1 ಲಕ್ಷದವರೆಗೆ ನಾವು ಪಶುಗಳಿಗೆ ವಿಮೆ ಮಾಡುವ ಸೌಲಭ್ಯವನ್ನು ಕೂಡ ನೀಡ್ತಾ ಇದ್ದೀವಿ ಎಲ್ಲ ರೈತರಿಗೂ. ನಮ್ಮ ಹೆರಿಟೇಜ್ ಡೈರಿಯಿಂದ ರೈತರಿಗೆ ಸಿಗುವ ಇನ್ನೊಂದು ಸೌಲಭ್ಯ ಏನಂದರೆ ಹೆರಿಟೇಜ್ VET Plus ಅಂತೇಳಿ. ಇದರಲ್ಲಿ ನಾವು ಡೈರೆಕ್ಟಾಗಿ ನಿಮ್ಮ ಮೊಬೈಲ್ ಮುಖಾಂತರ ಫೋನ್ ಕರೆಯನ್ನು ಮಾಡ್ಬೋದು. ಅದು ಡೈರೆಕ್ಟಾಗಿ ನಿಮಗೆ ಯಾವ ಲ್ಯಾಂಗ್ವೇಜ್, ಯಾವ ಭಾಷೆ ಬೇಕು, ಕನ್ನಡ ಅಂದರೆ ಕನ್ನಡದಲ್ಲಿ ನೀವು ಕರೆ ಮಾಡಿದ ನಂತರ 5ನ್ನು ಒತ್ತಿ ಅಂತ ಅದು ಹೇಳುತ್ತೆ. ಅದು ಹೇಳಿದ ಮೇಲೆ ನೀವು ಅದನ್ನು 5ನ್ನು ಒತ್ತಿದ ಮೇಲೆ ಡೈರೆಕ್ಟಾಗಿ ನಿಮಗೆ ನಮ್ಮ ಕಸ್ಟಮರ್ ಕೇರಲ್ಲಿ ಮಾತಾಡ್ತಾರೆ. ಅವರು ಮಾತಾಡಿ ನಿಮಗೆ ನೀವು ಯಾವ ರೀಸನ್ಗೆ ಸಂಬಂಧಪಟ್ಟವರು ಅಂತ ನಿಮ್ಮಿಂದ ಮಾಹಿತಿ ಪಡೆದು ಆ ಡಾಕ್ಟರ್ಗೆ ಡೈರೆಕ್ಟಾಗಿ ಹೇಳ್ತಾರೆ. ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟ ಮೇಲೆ ಡಾಕ್ಟರ್ಗೆ ಮಾಹಿತಿ ಕೊಡ್ತಾರೆ ಅದ್ರ ಬಗ್ಗೆ, ಈ ಥರ ಕಾಲ್ ಮಾಡಿದ್ದಾರೆ ಈ ಕಡೆ ಅಂತ ಹೇಳಿ. ನಮ್ಮ ಡಾಕ್ಟರ್ಗಳು, ನಮ್ಮ ವೈದ್ಯರು ನಿಮಗೆ ಡೈರೆಕ್ಟಾಗಿ ಫೋನ್ ಮಾಡಿ ನಿಮಗೆ ಏನು ಸಮಸ್ಯೆ ಇದೆ, ನಿಮ್ಮ ಪಶುಗೆ ಏನು ಸಮಸ್ಯೆ ಇದೆ ಅಂತ ಕೇಳ್ತಾರೆ. ಆದಷ್ಟು ಅಲ್ಲಿ ಅವರು ಮೊಬೈಲಲ್ಲೇ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ನಿವಾರಣೆ ಮಾಡೋಕ್ಕೆ ನಿಮಗೆ ಸೂಕ್ತ ಸಲಹೆಯನ್ನು ಕೊಡ್ತಾರೆ.